ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಕೆಲವು ಇಂಪಾರ್ಟೆಂಟ್ ಷೇರುಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಬಂದಂತಹ ಬ್ರೇಕಿಂಗ್ ಸುದ್ದಿಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಹಲವಾರು ಅಪ್ಡೇಟ್ಗಳಿದಾವೆ, ಹಾಗಾಗಿ ವಿಡಿಯೋನ ಪೂರ್ತಿ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಆಸ್ ಯೂಶುವಲ್ ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸುದ್ದಿಯನ್ನು ನೋಡೋದು, ಎಸ್ಪೆಷಲಿ US ಮಾರ್ಕೆಟ್ಗೆ ಸಂಬಂಧಪಟ್ಟಂತಹ ಸುದ್ದಿ. Wall Street fears foreign tax in budget bill may reduce allure of US assets. ಅಂದ್ರೆ ಡೊನಾಲ್ಡ್ ಟ್ರಂಪ್ ಅವರು ಏನು ಇತ್ತೀಚಿನ ಪಾಲಿಸೀಸ್ ಇದೆ, ಆ ಪಾಲಿಸೀಸ್ ಅಲ್ಲಿ ಎಸ್ಪೆಷಲಿ ಈಗ ಮುಂದೆ ಬರುವಂತಹ ಬಜೆಟ್ ಬಿಲ್ ಅಲ್ಲಿ ಫಾರಿನ್ ಟ್ಯಾಕ್ಸ್ ಹಾಕಬಹುದು ಅನ್ನುವಂತ ಸುದ್ದಿಗಳು ಬರ್ತಾ ಇದೆ. ಈಗ ಎಸ್ಪೆಷಲಿ ಇವರು ಫಾರಿನರ್ಸ್ ಅನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಅಮೆರಿಕನ್ಸ್, ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಅವರ ಸರ್ಕಾರ ಫಾರಿನರ್ಸ್ ಅನ್ನ ಟಾರ್ಗೆಟ್ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಮೊನ್ನೆ ಕೂಡ ಒಂದು ಸುದ್ದಿಯನ್ನ ನೋಡಿದ್ವಿ ನಾವು, ಫಾರಿನ್ ರಿಮಿಟೆನ್ಸ್ ಗೆ ಸಂಬಂಧಪಟ್ಟಂತೆ 5% ಟ್ಯಾಕ್ಸ್ ಅನ್ನ ಹಾಕಿದ್ರು. ಇನ್ ಕೇಸ್ ಅಮೆರಿಕದಲ್ಲಿರುವಂತ ಯಾರೋ ಒಬ್ಬ ವ್ಯಕ್ತಿ ಭಾರತಕ್ಕೆ ತನ್ನ ಪೇರೆಂಟ್ಸ್ ಗೆ ಹಣವನ್ನ ಕಳಿಸ್ತಾರೆ ಅಂತಂದ್ರೆ, ಅವರು $1,000 ಕಳಿಸ್ತಾರೆ ಅಂತಂದ್ರೆ ಅದಕ್ಕೆ 5% ಟ್ಯಾಕ್ಸ್, ಅಂದ್ರೆ $50 ಟ್ಯಾಕ್ಸ್ ಪೇ ಮಾಡ್ಬೇಕಾಗತ್ತೆ. ಈ ರೀತಿಯ ಒಂದು ಬಿಲ್ ಅನ್ನ ನೋಡಿದ್ವಿ. ಈಗ ಇನ್ನೊಂದು ಸುದ್ದಿ ಬರ್ತಾ ಇದೆ, ಎಸ್ಪೆಷಲಿ US assets ಅಲ್ಲಿ ಇನ್ವೆಸ್ಟ್ ಮಾಡೋದು, ಅಂದ್ರೆ ಬಾಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋದಾಗ್ಬೋದು ಅಥವಾ ಈಕ್ವಿಟೀಸ್ ಅಲ್ಲಿ ಇನ್ವೆಸ್ಟ್ ಮಾಡೋದಾಗ್ಬೋದು. ಹಲವಾರು ಜನ ಅಮೆರಿಕದ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡ್ತಾರೆ ಇಲ್ಲಿ ಇದ್ಕೊಂಡು. ಬಹುಶಃ ಅಲ್ಲಿನ ಈ ಅಸೆಟ್ಸ್ ನ ಮೇಲೂ ಕೂಡ ಟ್ಯಾಕ್ಸೇಷನ್ ಹಾಕಬಹುದು ಅನ್ನುವಂತ ಸುದ್ದಿ ಇದೆ ನೋಡುದು. Wall Street analysts are cautioning that a tax targeting foreign investors in the US budget bill progressing through Congress could end up weighing on demand for US Treasuries and the dollar. ಇದರಿಂದ ಡಾಲರ್ ಮೇಲೂ ಕೂಡ ಪ್ರೆಷರ್ ಕ್ರಿಯೇಟ್ ಆಗುತ್ತೆ, US treasuries ಮೇಲೂ ಕೂಡ. ಇದು ಡಾಲರ್ ವೀಕ್ನೆಸ್ಗೂ ಕೂಡ ಕಾರಣ ಆಗ್ಬೋದು ಅನ್ನುವಂತ ಮಾತುಗಳನ್ನ ಹಲವು ಅನಲಿಸ್ಟ್ಗಳು ಕೊಡ್ತಾ ಇದ್ದಾರೆ. ನೋಡಬಹುದು, We see this legislation as creating the scope for the US administration to transform a trade war into a capital war if it is so wishes, George Saravelos, head of forex research at Deutsche Bank, said in a note on Thursday. Trade war ಅನ್ನ ಈಗ ಕ್ಯಾಪಿಟಲ್ ವಾರ್ ಆಗಿ ಕೂಡ ಮಾಡಬಹುದು ಈ ಲೆಜಿಸ್ಲೇಷನ್ ಇಂದ ಅಂತ ಹೇಳ್ತಿದ್ದಾರೆ ಡಚ್ ಬ್ಯಾಂಕ್ ನ analyst. Adding, new tax could have an adverse impact on demand for US Treasuries. US Treasuries ನ ಮೇಲೆ ಅಡ್ವರ್ಸ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಯಾಕೆಂತಂದ್ರೆ, for example, US Treasury yield 5% ಇದೆ ಅಂತಂದ್ರೆ, ಈಗ ಬೈ ಮಾಡೋರ್ಗೆ ಇನ್ ಕೇಸ್ ಟ್ಯಾಕ್ಸ್ ಹಾಕಿದ್ರೆ ಆ ಟ್ಯಾಕ್ಸ್ ಡಿಡಕ್ಟ್ ಆಗುತ್ತೆ. ಮತ್ತೆ ಅವ್ರು ಎಷ್ಟಾಗ್ತಾರೋ ಗೊತ್ತಿಲ್ಲ, ಬಟ್ ಟ್ಯಾಕ್ಸ್ ಡಿಡಕ್ಟ್ ಆಗುತ್ತೆ, ಮತ್ತೆ ಅದರಲ್ಲಿ ಕಡಿಮೆ ಆಗುತ್ತೆ. ಫಾರ್ ಎಕ್ಸಾಂಪಲ್, 5% ಇದ್ದು ಅವರು ಟ್ಯಾಕ್ಸ್ ಹಾಕೋದ್ರಲ್ಲಿ ಹಾಫ್ ಪರ್ಸೆಂಟ್ ಕಟ್ ಆದ್ರೆ 4.5% ಆಗುತ್ತೆ ಈಲ್ಡ್, ಅಂದ್ರೆ ನಮಗೆ ಬರುವಂತ ಲಾಭ. ಹಾಗಾಗಿ ಅಂತ ಸಂದರ್ಭದಲ್ಲಿ ಡಿಮಾಂಡ್ ಕೂಡ ಕಡಿಮೆ ಆಗುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಹಾಗೆ ಮೋರ್ಗನ್ ಸ್ಟ್ಯಾನ್ಲಿ ಅವರು ಕೂಡ ಅಪ್ಡೇಟ್ ಅನ್ನ ಕೊಡ್ತಿದ್ದಾರೆ ನೋಡಬಹುದು. Morgan Stanley said in a note that new tax would weaken the dollar as it would reduce the foreign appetite for US assets. ಟ್ರೆಜರಿನಲ್ಲಿ invest ಮಾಡೋರಾಗ್ಬೋದು ಅಥವಾ ಈಕ್ವಿಟೀಸ್ ಅಲ್ಲಿ ಇನ್ವೆಸ್ಟ್ ಮಾಡೋರಾಗ್ಬೋದು, ಎಲ್ಲರೂ ಕೂಡ ಡಾಲರ್ ಅನ್ನ ಬೈ ಮಾಡ್ಬೇಕಾಗತ್ತೆ. ನಮ್ಮ ಹತ್ರ ದುಡ್ಡಿದೆ ಅಂದ ತಕ್ಷಣ ನಾವು ಹೋಗಿ ಡೈರೆಕ್ಟ್ ಆಗಿ ಷೇರುಗಳನ್ನ ತಗೊಳಕ್ ಆಗೋದಿಲ್ಲ. ಫಸ್ಟ್ ನಮ್ಮ ರೂಪಾಯಿಯನ್ನ ಡಾಲರ್ಗೆ ಕನ್ವರ್ಟ್ ಮಾಡ್ಕೊಳ್ಬೇಕು, ಡಾಲರ್ ನ ಬೈ ಮಾಡ್ಬೇಕು. ಡಾಲರ್ ಬೈ ಮಾಡೋದ್ರಿಂದ ಡಾಲರ್ಗೆ ಡಿಮಾಂಡ್ ಕ್ರಿಯೇಟ್ ಆಗುತ್ತೆ. ಡಾಲರ್ ಡಿಮಾಂಡ್ ಜಾಸ್ತಿ ಆದ್ರೆ ಏನಾಗುತ್ತೆ? ಸ್ಟ್ರಾಂಗ್ ಆಗುತ್ತೆ. ಇನ್ ಕೇಸ್ ನಾವು ಅಲ್ಲಿ ಇನ್ವೆಸ್ಟ್ ಮಾಡೋದೇ ಇಲ್ಲ, ಬೇರೆ ಕಡೆ ಇನ್ವೆಸ್ಟ್ ಮಾಡ್ತೀವಿ, ಇಂಡಿಯಾದಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಥವಾ ಯುರೋಪ್ ಅಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತಂದಾಗ ಡಾಲರ್ ಅನ್ನ ಬೈ ಮಾಡೋದಿಲ್ಲ. ಇವಾಗ ಡಾಲರ್ ಅಬ್ವಿಯಸ್ಲಿ ಡಿಮಾಂಡ್ ಕಡಿಮೆ ಆಗುತ್ತೆ. ಅಂತ ಸಂದರ್ಭದಲ್ಲಿ ವೀಕ್ನೆಸ್ ಕೂಡ ಆಗ್ಬೋದು ಅನ್ನುವಂತ ಮಾತನ್ನ ಮೊರ್ಗನ್ ಸ್ಟ್ಯಾನ್ಲಿ ಅವರು ಹೇಳ್ತಿದ್ದಾರೆ. ಒಟ್ಟಿನಲ್ಲಿ US ಅಲ್ಲಿ ಇನ್ವೆಸ್ಟ್ ಮಾಡುವಂತವ್ರಿಗೆ ಹಾಗೂ ಈಗಾಗಲೇ ಮಾಡಿರೋರ್ಗೆ, ಮುಂದೆ ಮಾಡ್ಬೇಕು ಅಂತಿರೋರ್ಗೆ ಬಹುಶಃ ಒಂದಷ್ಟು ಟ್ಯಾಕ್ಸ್ ನ ಹೊರೆ ಬೀಳ್ಬೋದು ಇನ್ ಕೇಸ್ ಸೆನೆಟ್ ಅಲ್ಲಿ ಇದು ಪಾಸ್ ಆಗಿ ಬಿಲ್ ಲಾ ಆದ್ರೆ. ನೋಡೋಣ ಇನ್ನು ಏನೆಲ್ಲ ಅಪ್ಡೇಟ್ ಗಳು ಬರ್ತವೆ ಅಂತ. ಫೈನಲಿ ಡೊನಾಲ್ಡ್ ಟ್ರಂಪ್ ಅವರು ಯಾಕೋ ಹೋಗ್ತಿರೋ ಅಂತ ಹಾದಿ ಪಾಸಿಟಿವ್ ಇಂದ ನೆಗೆಟಿವ್ ಕಡೆ ಹೋಗ್ತಾ ಇದೆ ಅನ್ನೋ ಅನಿಸ್ತಾ ಇದೆ. ಯಾಕಂದ್ರೆ ಈ ದೊಡ್ಡ ದೊಡ್ಡ ನಿರ್ಧಾರಗಳು ಖಂಡಿತ ಅಮೆರಿಕದ ಎಕಾನಮಿಯನ್ನ ಒಂದಷ್ಟು ಹಿಂದೆ ಸರಿಸುವಂತ ಚಾನ್ಸಸ್ ಕೂಡ ಇರುತ್ತೆ. ಜೊತೆಗೆ ಲಾಂಗ್ ಟರ್ಮ್ ಅಲ್ಲೂ ಕೂಡ ಒಂದಷ್ಟು ಅಡ್ವರ್ಸ್ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಈಗ ಕಂಡು ಬರ್ತಿರುವಂತ ಸಿಚುಯೇಷನ್ ಅನ್ನು ನೋಡಿದ್ರೆ ನೋಡೋಣ ಇನ್ನು ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಇನ್ನು ನೆಕ್ಸ್ಟ್ ಸಾಧನಾ ಬ್ರಾಡ್ಕಾಸ್ಟ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಬಂದಿದೆ. ಇದು ಒಂದು ಪೆನ್ನಿ ಸ್ಟಾಕ್. ಈ ಸ್ಟಾಕ್ ಪಂಪ್ ಅಂಡ್ ಡಂಪ್ ಗೆ ಹೆಸರುವಾಸಿಯಾಗಿದ್ದಂತಹ ಸ್ಟಾಕ್ ನೋಡಬಹುದು. ಸೆಬಿ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದೆ. SEBI bans actor Arshad Warsi, 58 others from markets for up to 5 years. Actor Arshad Warsi ಹಾಗೂ ಅವರ ಜೊತೆ 57 ಇತರೆ ಜನರನ್ನ ಮಾರ್ಕೆಟ್ ಇಂದ ಸೆಬಿ 5 ವರ್ಷದವರೆಗೂ ಬ್ಯಾನ್ ಮಾಡಿದೆ. ಯಾಕೆ ಅಂತಂದ್ರೆ ಈ ಸಾಧನಾ ಬ್ರಾಡ್ಕಾಸ್ಟ್ ಶೇರ್ ಏನಿದೆ ಇದರ ಪಂಪ್ ಅಂಡ್ ಡಂಪ್ ಕೇಸಲ್ಲಿ ಇನ್ವಾಲ್ವ್ ಆಗಿರೋದಕ್ಕೆ. ಯಾವ ರೀತಿ ಇನ್ವಾಲ್ವ್ ಆಗಿದ್ರು ಅಂತ ನೋಡೋಣ. ನೋಡಬಹುದು, 57 other entities from the securities market for 1 to 5 years. 1ರಿಂದ 5 ವರ್ಷದವರೆಗೂ ಬ್ಯಾನ್ ಮಾಡಿದೆ. ಯಾಕೆ ಅಂತ ನೋಡಿದ್ರೆ, a case related to misleading videos on YouTube channels recommending investors to buy shares of Sadhana Broadcast. YouTube ವಿಡಿಯೋಗಳ ಮೂಲಕ ಈ ಸ್ಟಾಕ್ ಅನ್ನ ಬೈ ಮಾಡ್ಲಿಕ್ಕೆ ರೆಕಮೆಂಡೇಶನ್ ಕೊಟ್ಟಿದ್ದಾರೆ. ಆಕ್ಚುಲಿ ಅಡ್ವರ್ಟೈಸ್ಮೆಂಟ್ ರನ್ ಮಾಡ್ತಾರೆ. ಈಗಲೂ ಕೂಡ ಹಲವಾರು ಅಡ್ವರ್ಟೈಸ್ಮೆಂಟ್ ಬರ್ಬೋದು ಈ ರೀತಿ. ಇತ್ತೀಚೆಗೆ ಸ್ವಲ್ಪ ಕಡಿಮೆ ಆಗಿದ್ದಾವೆ, ಬಟ್ ಒಂದಲ್ಲ ಒಂದು ಬರ್ತಾನೆ ಇರುತ್ತೆ. ಅಡ್ವರ್ಟೈಸ್ಮೆಂಟ್ ಗಳನ್ನ ಕೊಟ್ಟು, ಫಾರ್ ಎಕ್ಸಾಂಪಲ್ ಯಾವ್ದೋ ಒಂದು ಶೇರು 2 ರೂಪಾಯಿ ಇದೆ ಅಂತಂದ್ರೆ ಅದಕ್ಕೆ ಟಾರ್ಗೆಟ್ ಅನ್ನ 200 ರೂಪಾಯಿ ಕೊಟ್ಟಿರ್ತಾರೆ. ಅದು ಎಷ್ಟು 2 ಮಂತ್ಸ್ ಅಲ್ಲಿ, 3 ಮಂತ್ಸ್ ಅಲ್ಲಿ ಅಥವಾ 1 ಮಂತ್ ಅಲ್ಲೇನ. ಯಾಕಂದ್ರೆ ಕೊಡಕ್ಕೆ ಅವ್ರಿಗೆ 200 ರೂಪಾಯಿ 2000ನು ಕೊಡಬಹುದು. ಇಂತಹ ಅಡ್ವರ್ಟೈಸ್ಮೆಂಟ್ ಗಳನ್ನ ನೋಡಿ ಹಲವಾರು ರಿಟೇಲರ್ಸ್ ಜಂಪ್ ಇನ್ ಆಗ್ತಾರೆ. ಆ ನಂತರ ಇವರುಗಳು ಅಂದ್ರೆ ಈ ಸ್ಕ್ಯಾಮ್ ಅಲ್ಲಿ ಇನ್ವಾಲ್ವ್ ಆಗಿರುವಂತವ್ರು ಸ್ಕ್ಯಾಮ್ಸ್ಟರ್ಸ್ ಮುಂಚೆನೆ ಪೊಸಿಷನ್ ತಗೊಂಡಿರ್ತಾರೆ. ಆ ನಂತರ ಅಡ್ವರ್ಟೈಸ್ಮೆಂಟ್ಸ್ ರನ್ ಮಾಡ್ತಾರೆ, ಸ್ಟಾಕ್ ಅಪ್ ಆಗುತ್ತೆ. ಅಪ್ ಆದ್ಮೇಲೆ ಅವರು ಎಕ್ಸಿಟ್ ಆಗ್ತಾರೆ. ಈ ರೀತಿಯಾಗಿ ಮಾಡಿ ಇವರು ಹಣವನ್ನ ಗಳಿಸಿದ್ದಾರೆ. ಹಾಗಾಗಿ ಇವರೆಲ್ಲರನ್ನು ಕೂಡ 1ರಿಂದ 5 ವರ್ಷದವರೆಗೂ ಸೆಬಿ ಮಾರ್ಕೆಟ್ ಇಂದ ಬ್ಯಾನ್ ಮಾಡಿದೆ. ಜೊತೆಗೆ ಫೈನ್ ಅನ್ನು ಕೂಡ ಹಾಕಿದೆ. ನೋಡಬಹುದು, ₹5 lakh to 5 crore, 5 ಲಕ್ಷದಿಂದ 5 ಕೋಟಿವರೆಗೂ ಫೈನ್ ಹಾಕಿದೆ ಇವರುಗಳ ಮೇಲೆ. ಹಾಗೆ ಜೊತೆಗೆ ನೋಡಬಹುದು, SEBI noted that Arshad had made profit of ₹41.7 lakh. Arshad Warsi ಅವರು 41 ಲಕ್ಷವನ್ನ ಪ್ರಾಫಿಟ್ ಆಗಿ ಗಳಿಸಿದ್ದಾರೆ ಈ ಪಂಪ್ ಅಂಡ್ ಡಂಪ್ ವಿಚಾರದಲ್ಲಿ.
ನಂತರ and his wife earned 50 lakh. ಅವರ ಹೆಂಡತಿ 50 ಲಕ್ಷವನ್ನ ಗಳಿಸಿದ್ದಾರೆ. ನಿಯರ್ಲಿ 91, 92 ಲಕ್ಷವನ್ನ ಇಬ್ರು ಸೇರಿ ಗಳಿಸಿದ್ದಾರೆ. ಇವರು ಗಳಿಸಿದ್ದಾರೆ ಅಂದ್ರೆ ಹಲವಾರು ಇನ್ವೆಸ್ಟರ್ಸ್ ಅಥವಾ ರಿಟೇಲ್ ಇನ್ವೆಸ್ಟರ್ಸ್ ಲಾಸ್ ಅನ್ನ ಮಾಡ್ಕೊಂಡಿದ್ದಾರೆ. ಇವರಷ್ಟೇ ಅಲ್ಲ, ಸಾಕಷ್ಟು ಜನ ಇದ್ದಾರೆ ಈ ಸ್ಕೀಮ್ ಅಲ್ಲಿ. 109 ಪೇಜ್ ನ ಆರ್ಡರ್ ಸೆಬಿ ಕೊಟ್ಟಿರೋದು. ಇಂಟ್ರೆಸ್ಟ್ ಇರಬೇಕಿದ್ರೆ ಸೆಬಿ ವೆಬ್ಸೈಟ್ ಹೋಗಿ ಇದನ್ನ ಚೆಕ್ ಮಾಡ್ಕೊಳ್ಬಹುದು. ಹಾಗಾಗಿ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಯಾರೇ ವಿಡಿಯೋ ಮಾಡ್ಲಿ, ಅದು ನಾನೇ ಆಗಿರ್ಲಿ ಅಥವಾ ಬೇರೆ ಯಾರೇ ಆಗಿರ್ಲಿ, ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ ಅಂತ. ಬಟ್ ತುಂಬಾ ಜನ ಮಾಡ್ತಾರೆ. ಅದರಲ್ಲಿ ಸುಮಾರು ಮಿಸ್ಲೀಡಿಂಗ್ ವಿಡಿಯೋಸ್ ಇರುತ್ತೆ. ಬೈ ಮಾಡೋದು ಈಸಿ, ಆ ಸ್ಟಾಕ್ ಗಳಲ್ಲಿ ಎಕ್ಸಿಟ್ ಆಗೋದು ಕಷ್ಟ. ನೋಡ್ಬೋದು ನೀವು ಇಲ್ಲಿ ಈ ಸ್ಟಾಕ್ ಅನ್ನ. 1 ರೂಪಾಯಿಲಿದ್ದಂತ ಸ್ಟಾಕ್ 3 ನವೆಂಬರ್ 2021ರಲ್ಲಿ ಆಗಸ್ಟ್ 2022ಕ್ಕೆ 33 ರೂಪಾಯಿವರೆಗೂ ಹೋಗಿದೆ. ಅಂದ್ರೆ 33 ಟೈಮ್ಸ್ ಅಪ್ ಆಗಿದೆ 1 ರೂಪಾಯಿಂದ. ಅದರಲ್ಲೂ ಫ್ಯೂ ಡೇಸ್ ಅಲ್ಲಿ ನೋಡೋದು ನೀವು ಇಲ್ಲಿ, ಏಪ್ರಿಲ್ 2022ರಿಂದ ಆಗಸ್ಟ್ 2022ರವರೆಗೂ ಒನ್ ಸೈಡೆಡ್ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಆನಂತರ ಇಮ್ಮಿಡಿಯೇಟ್ಲಿ ನೋಡ್ಬೋದು ಯಾವ ರೀತಿ ಕ್ರಾಶ್ ಆಗಿದೆ ಅಂತ, 85%. ಈಗಂತೂ ಹೈಯಿಂದ ಚೆಕ್ ಮಾಡಿದ್ರೆ ನೋಡ್ಬೋದು, ನಿಯರ್ಲಿ 92% ಡೌನ್ ಅಲ್ಲಿ ಇದೆ. ಎಷ್ಟು ಜನ ಇದರಲ್ಲಿ ತಗಲಾಕೊಂಡಿರ್ಬೋದು. ಹಾಗೆ ಆಗಾಗ ಪುಲ್ ಬ್ಯಾಕ್ ಕೂಡ ಬರುತ್ತೆ. ನೋಡ್ಬೋದು ನೀವು ಯಾವ ರೀತಿ ಬರುತ್ತೆ ಅಂತ. ಫ್ಯೂ ಡೇಸ್ ಅಲ್ಲಿ ನೋಡ್ಬೋದು ರ್ಯಾಲಿ 63%. ಆನಂತರ ಇಲ್ಲೂ ಕೂಡ ಬಂದಿದೆ ನೋಡ್ಬೋದು, ಇಲ್ಲೂ ಕೂಡ 26%. ಇಲ್ಲಿ ಮತ್ತೆ ಟ್ರಾಪ್ ಮಾಡ್ಲಿಕ್ಕೆ ಬರುವಂತ ರ್ಯಾಲಿ ಆಗಿರುತ್ತೆ ಇದು. ನಾನು ಸಾಕಷ್ಟು ಸಲ ಇದನ್ನ ಹೇಳಿದ್ದೀನಿ. ಇದ್ರ ಬಗ್ಗೆ ಕೂಡ ನಾನು ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೆ ಈ ಕೇಸ್ ಬುಕ್ ಆದಂತ ಸಂದರ್ಭದಲ್ಲಿ. ಈಗ ಅದಕ್ಕೆ ಸಂಬಂಧಪಟ್ಟಂತೆ ಸೆಬಿ ಫೈನಲ್ ಡಿಸಿಷನ್ ತಗೊಂಡಿದೆ. ಇವರುಗಳನ್ನ ಬ್ಯಾನ್ ಮಾಡಿದೆ, ಜೊತೆಗೆ ಫೈನ್ ಕೂಡ ಹಾಕಿದೆ ಇವರ ಮೇಲೆ. ಇಲ್ಲೇ ನೋಡಬಹುದು, "The complaints alleged that misleading YouTube videos with false content about the company were uploaded to lure investors." False content ಅನ್ನೇ ತುಂಬಿದ್ದಾರೆ ವಿಡಿಯೋದಲ್ಲಿ. Thereafter SEBI conducted detailed investigation. ಯಾವಾಗಿಂದ ನೋಡಬಹುದು, ಮಾರ್ಚ್ 8, 2022ರಿಂದ ನವೆಂಬರ್ 30, 2022ರವರೆಗೂ ಕೂಡ ಈ SBL ಅಲ್ಲಿ ಮ್ಯಾನಿಪ್ಯುಲೇಷನ್ ನಡೆದಿದೆ. ಅವರೆಲ್ಲ ಕೋಟ್ಯಾಂತರ ರೂಪಾಯಿ ಗಳಿಸಿದ್ದಾರೆ. ಬಟ್ ಲಕ್ಷಾಂತರ ಇನ್ವೆಸ್ಟರ್ಸ್ ಕೋಟ್ಯಾಂತರ ರೂಪಾಯಿನ ಕಳ್ಕೊಂಡಿದ್ದಾರೆ. ಹಾಗಾಗಿನೇ ಕಷ್ಟಪಟ್ಟು ಗಳಿಸಿರುವಂತ ಹಣವನ್ನ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ 100 ಸಲ ಯೋಚನೆ ಮಾಡಬೇಕಾಗುತ್ತೆ. ನಂತರ ಮುತ್ತೂಟ್ ಫೈನಾನ್ಸ್ ಶೇರ್ ಇವತ್ತು ಫೋಕಸ್ ಅಲ್ಲಿ ಇತ್ತು. ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, "Muthoot Finance share surge 6% as Finmin bats for exemption of sub ₹2 lakh gold loans from RBI rules." ಅಂದ್ರೆ ಮೊನ್ನೆ RBI gold loan ಗೆ ಸಂಬಂಧಪಟ್ಟಂತೆ ಕೆಲವೊಂದು ರೂಲ್ಸ್ ಅನ್ನ ಅನೌನ್ಸ್ ಮಾಡಿತ್ತು, ಕೆಲವೊಂದು ಬದಲಾವಣೆಗಳನ್ನ ಅನೌನ್ಸ್ ಮಾಡಿತ್ತು. ನಾನು ಇದ್ರ ಬಗ್ಗೆ ಕೂಡ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಬಹುಶಃ ಲಾಸ್ಟ್ ವೀಕ್ ಅಂದ್ಕೊಳ್ತೀನಿ, ಲಾಸ್ಟ್ ವೀಕೆಂಡ್ ಅಲ್ಲಿ ವಿಡಿಯೋನ ಕವರ್ ಮಾಡಿದ್ದೆ. ಈಗ ಇಲ್ಲಿ especially below 2 lakh gold loan ಇರುವಂತ ಕಡೆ ಕೆಲವೊಂದು ಎಕ್ಸೆಂಪ್ಷನ್ ಕೊಡಬೇಕು ಅಂತ ಫೈನಾನ್ಸ್ ಮಿನಿಸ್ಟ್ರಿ ಹೇಳ್ತಾ ಇದೆ. ಇಲ್ಲಿ ಎಕ್ಸೆಂಪ್ಷನ್ ಕೊಡುತ್ತಾ ಇಲ್ವಾ ಗೊತ್ತಿಲ್ಲ RBI. But finance ministry ಹೇಳ್ತಾ ಇರೋದು 2 ಲಕ್ಷಕ್ಕಿಂತ ಒಳಗಡೆ ಇರುವಂತ ಗೋಲ್ಡ್ ಲೋನ್ ಗಳಿಗೆ ಎಕ್ಸೆಂಪ್ಷನ್ ಕೊಡಬಹುದು ಅಥವಾ ಕೊಡಬೇಕು ಆ ರೂಲ್ಸ್ ಗಳಲ್ಲಿ ಅನ್ನುವಂತ ಮಾತನ್ನ ಹೇಳ್ತಾ ಇದೆ. ಇದು ಇವತ್ತು ಗೋಲ್ಡ್ ಲೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಈ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ಗೂ ಕೂಡ ಕಾರಣ ಆಗಿದೆ. ಲಾಸ್ಟ್ ವೀಕ್ ಈ ಅನೌನ್ಸ್ಮೆಂಟ್ ಬಂದಾಗ, ಅಂದ್ರೆ ಗೋಲ್ಡ್ ಲೋನ್ ಗೆ ಸಂಬಂಧಪಟ್ಟಂತೆ ರೂಲ್ಸ್ ಅನ್ನ ಅನೌನ್ಸ್ ಮಾಡಿದಾಗ ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ಕಿತ್ತು ಈ ಷೇರುಗಳಲ್ಲಿ. ಈಗ ಫೈನಾನ್ಸ್ ಮಿನಿಸ್ಟ್ರಿ ಸಪೋರ್ಟ್ ಮಾಡ್ತಿರೋದ್ರಿಂದ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಬಂದಿದೆ. ಜೊತೆಗೆ RBI ಈಗ ಏನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನೌನ್ಸ್ ಮಾಡಿದೆ, ಅದು ಇನ್ನು ಜಾರಿಗೆ ಬಂದಿಲ್ಲ, ಪಬ್ಲಿಕ್ ಫೀಡ್ಬ್ಯಾಕ್ ಕೊಟ್ಟಿದೆ. ಫೀಡ್ಬ್ಯಾಕ್ ಕೊಟ್ಟ ಮೇಲೆ ಆನಂತರ ಅಲ್ಲಿ ಬದಲಾವಣೆಗಳನ್ನ ಮಾಡಿ ಫೈನಲ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಅನೌನ್ಸ್ ಮಾಡುತ್ತೆ. ಈಗ ಫೈನಾನ್ಸ್ ಮಿನಿಸ್ಟ್ರಿ ಕೂಡ ಇಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಸಜೆಸ್ಟ್ ಮಾಡ್ತಿದೆ ಅಂತ ಹೇಳ್ಬೋದು, ಎಸ್ಪೆಷಲಿ 2 ಲ್ಯಾಕ್ ಗಿಂತ ಕಡಿಮೆ ಇರುವಂತ ಗೋಲ್ಡ್ ಲೋನ್ಗೆ ಸಂಬಂಧಪಟ್ಟಂತೆ. ನೋಡಿ, ಏನ್ ಡಿಸಿಷನ್ ತಗೊಳುತ್ತೆ RBI ಅಂತ ನೋಡಬಹುದು. Draft direction on lending against gold collateral issued by the RBI have been examined by DFS India under guidance of Union Minister for Finance and Corporate Affairs Nirmala Sitharaman. DFS India has given suggestions. ಇಲ್ಲಿ ಇನ್ನೂ ಡೀಟೇಲ್ ಆಗಿ ಮಾಹಿತಿಯನ್ನ ಕೊಟ್ಟಿದ್ದಾರೆ ತಮ್ಮ ಎಕ್ಸ್ ಖಾತೆಯಲ್ಲಿ ನೋಡಬಹುದು. ಒಂದಷ್ಟು ವಿಚಾರಗಳನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. DFS India has suggested that small ticket borrowers below 2 lakh may be excluded from the requirements of these proposed directions. ಇದು ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಇವತ್ತು ಮುತ್ತೂಟ್ ಫೈನಾನ್ಸ್ ಹಾಗೂ ಇತರೆ ಗೋಲ್ಡ್ ಲೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳ ಮೇಲೆ ಮಾಡಿದೆ ಅಂತಾನೆ ಹೇಳ್ಬೋದು. ನಂತರ ಟೆಕ್ಸ್ಮಾಕೋ ರೈಲ್ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ಎಸ್ಪೆಷಲಿ ಕಂಪನಿಗೆ ಎರಡು ಆರ್ಡರ್ಗಳು ಸಿಕ್ಕಿದ್ದು. ನಿನ್ನೆ ಒಂದು ಆರ್ಡರ್ ಬಗ್ಗೆ ಸುದ್ದಿ ಬಂದಿತ್ತು, ಅದನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡಿದ್ದೆ ಕೂಡ. ಇವತ್ತು ಮತ್ತೊಂದು ಆರ್ಡರ್ ಬಂದಿದೆ. ಆರ್ಡರ್ ಅನ್ನೋದಕ್ಕಿಂತ ಎಸ್ಪೆಷಲಿ RVNL ನ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಈ ಸುದ್ದಿಯ ಕಾರಣಕ್ಕಾಗಿ ಸ್ಟಾಕ್ ಫೋಕಸ್ ಅಲ್ಲಿ. ಜೊತೆಗೆ ಕಂಪನಿಯ ಆರ್ಡರ್ ಬುಕ್ ಕೂಡ ನೋಡಬಹುದು, 7,115 ಕೋಟಿ ತಲುಪಿದೆ ಈಗ. ನಂತರ ಭಾರತ್ ಡೈನಾಮಿಕ್ಸ್ ಅಲ್ಲಿ ಇವತ್ತು ಬಿಗಿನಿಂಗ್ ಅಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು. ಕಾರಣ ನೋಡಬಹುದು, Bharat Dynamics shares rally 6% as government plans ₹40,000 crore defence R&D push. Defence research and development ಗೆ ಸಂಬಂಧಪಟ್ಟಂತೆ ಸರ್ಕಾರ ಸುಮಾರು 40,000 ಕೋಟಿಯನ್ನ ಖರ್ಚು ಮಾಡಬಹುದು ಅನ್ನುವಂತ ಸುದ್ದಿ ಬಂದಿತ್ತು. ಆ ಸುದ್ದಿಯ ಕಾರಣಕ್ಕೆ ಒಳ್ಳೆ ರಿಯಾಕ್ಷನ್ ಕೂಡ ಬಂತು. ಬಟ್ ಅದು ಸಸ್ಟೈನ್ ಆಗ್ಲಿಲ್ಲ. ಕೊನೆಯಲ್ಲಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ BDL ಅಲ್ಲಿ. ನಿಯರ್ಲಿ ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಸಂವರ್ಧನ ಮದರ್ಸನ್ ಕೂಡ ಫೋಕಸ್ ಅಲ್ಲಿತ್ತು. ನಿನ್ನೆ ಇದ್ರ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೆ. ಕಂಪನಿ ಬೋನಸ್ ಅನ್ನು ಅನೌನ್ಸ್ ಮಾಡಿತ್ತು, ಜೊತೆಗೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ರಿಸಲ್ಟ್ ಅಲ್ಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ಇತ್ತು. ಜೊತೆಗೆ 21ನೇ ಸಲ ಕಂಪನಿ 1:2 ರೇಷಿಯೋದಲ್ಲಿ ಬೋನಸ್ ಅನ್ನು ಅನೌನ್ಸ್ ಮಾಡಿತ್ತು. ಹಾಗಾಗಿ ಸ್ಟಾಕ್ ಫೋಕಸ್ ಅಲ್ಲಿ ಇತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು ಮಾರ್ನಿಂಗ್. ಬಟ್ ಕೊನೆಯಲ್ಲಿ ಪ್ರಾಫಿಟ್ ಬುಕಿಂಗ್ ಕಂಡು ಬಂದು over all nearly half percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ L&T ಗೆ ಸಂಬಂಧಪಟ್ಟಂತೆ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ, ನೋಡಬಹುದು. L&T gets big relief as SC accept MMRDA's decision to scrap two infra project tenders worth ₹14,000 crore. MMRDAದ 14,000 ಕೋಟಿ ಟೆಂಡರ್ಸ್ ಸ್ಕ್ರಾಪ್ ಮಾಡ್ಲಿಕ್ಕೆ SC accept ಮಾಡ್ಕೊಂಡಿದೆ. ಇದು L&T ಗೆ ಬಿಗ್ ಪಾಸಿಟಿವ್ ಆಗಿದೆ. ಕಾರಣ ಕಂಪನಿ ಅಪೀಲ್ ಅನ್ನ ಮಾಡಿತ್ತು L&T ಈ ಬಿಡ್ಡಿಂಗ್ ಪ್ರೊಸೀಜರ್ ಗೆ ಸಂಬಂಧಪಟ್ಟಂತೆ. ಅದರಲ್ಲಿ L&T ಪರವಾಗಿ ಬಂದಿದೆ ಆರ್ಡರ್ ಅಂತಾನೆ ಹೇಳ್ಬೋದು ಇವತ್ತು. ಮತ್ತೆ ಇಲ್ಲಿ ಹೊಸದಾಗಿ ಬಿಡ್ಡಿಂಗ್ ಅನ್ನ ಕರೀತಾರೆ. ಬಹುಶಃ ಆ ಬಿಡ್ಡಿಂಗ್ ಅಲ್ಲಿ ಮತ್ತೆ L&T participate ಮಾಡುತ್ತೆ. ಅದು ಒಂದಷ್ಟು ಬೆನಿಫಿಟ್ ಅನ್ನು ಕೂಡ ಕಂಪನಿಗೆ ತರಬಹುದು, ಯಾಕಂದ್ರೆ ಹಳೆಯ ಟೆಂಡರ್ಸ್ ಕ್ಯಾನ್ಸಲ್ ಆಗಿದೆ. ಇನ್ನು BSE share ಅಲ್ಲಿ ಒಳ್ಳೆ ರ್ಯಾಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇವನ್ ಲಾಸ್ಟ್ 2 ಡೇಸ್ ಅಲ್ಲಿ ನೋಡಬಹುದು, 11% ಅಪ್ ಆಗಿದೆ ಸ್ಟಾಕ್. ಕಾರಣ ಅಂತೂ ಇದಕ್ಕೆ ಈಗಾಗಲೇ ಗೊತ್ತಿರುವಂತದ್ದೇ. ಅಂದ್ರೆ NSE ಈ ಹಿಂದೆ ಸೋಮವಾರಕ್ಕೆ ಎಕ್ಸ್ಪೈರಿ ಡೇ ನ ಶಿಫ್ಟ್ ಮಾಡುವಂತ ನಿರ್ಧಾರವನ್ನು ಮಾಡಿತ್ತು.
ಆನಂತರ ಸೆಬಿ ಎಂಟರ್ ಆಯ್ತು, ಮಂಗಳವಾರ ಅಥವಾ ಗುರುವಾರ ಇಟ್ಕೊಳ್ಬೇಕು ಅಂತ ಹೇಳ್ತು. ಆನಂತರ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಗಳು ಕೂಡ ಆಯ್ತು. ಈಗ ಮತ್ತೆ ಸುದ್ದಿ ಬರ್ತಾ ಇದೆ, ಬಹುಶಃ ಇದು ಗುರುವಾರನೇ ಕಂಟಿನ್ಯೂ ಆಗ್ಬೋದು ಅಂತ ಗೊತ್ತಿಲ್ಲ, ಇನ್ನು ಅಫಿಷಿಯಲ್ ಅನೌನ್ಸ್ಮೆಂಟ್ ಬಂದಿಲ್ಲ. ಈ ಎಲ್ಲ ಸುದ್ದಿಗಳು BSE stock ಅಲ್ಲಿ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. Especially after bonus decent performance ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಂತರ ಮಜಗಾಂವ್ ಡಾಕ್ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ಕಂಪನಿಯ ರಿಸಲ್ಟ್ ಬಂದಿತ್ತು, ರಿಸಲ್ಟ್ ಪೂರ್ ಪರ್ಫಾರ್ಮೆನ್ಸ್ ಇತ್ತು. ನೋಡಬಹುದು, ಸ್ಟಾಕ್ ನಿಯರ್ಲಿ 8% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಪೂರ್ ಪರ್ಫಾರ್ಮೆನ್ಸ್ ಬಂದಾಗ ಅಬ್ವಿಯಸ್ಲಿ ರಿಯಾಕ್ಷನ್ ಬಂದೇ ಬರುತ್ತೆ. ಎಸ್ಪೆಷಲಿ ಲಾಸ್ಟ್ ಒನ್ ಮಂತ್ ಇಂದ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು ಡಿಫೆನ್ಸ್ ಷೇರುಗಳಲ್ಲಿ. ಅದರಲ್ಲಿ ಮಜಗಾಂವ್ ಡಾಕ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿತ್ತು. ರಿಸಲ್ಟ್ ಡಿಸಪಾಯಿಂಟ್ಮೆಂಟ್ ಅನ್ನ ಮಾಡಿದೆ. ಹಾಗಾಗಿ ಇವತ್ತು ಪ್ರಾಫಿಟ್ ಬುಕಿಂಗ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.